ನಾನು ತಮಗೆ ಈ ಒಂದು 7 ದಿವಸದ ಪ್ರೋಗ್ರಾಮನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಾಯ ಮತ್ತು ವಿನಯತೆಯಿಂದ ನಾವೆಲ್ಲ ಇದನ್ನು ಆಕರ್ಷಣೀಯವಾಗಿ ನೋಡಬೇಕು. ಯಾವುದೇ ಥರದ ಯಾರಿಗೂ ನೋವಾಗದಂಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು. ಕಾರವಾರದ ಜನತೆ ಯಾವಾಗಲೂ ಆ ಥರ ಇಲ್ಲ, ಆದರೂ ಸಹ ರಿಕ್ವೆಸ್ಟ್ ಮಾಡೋದು ನಮ್ಮದು ಒಂದು ಕರ್ತವ್ಯ. ಇದನ್ನು ನಾನು ನಮ್ಮ ಮಾನ್ಯ ಎಲ್ಲ ನಮ್ಮ ಕಾರವಾರದ ಜನತೆಗೆ ರಿಕ್ವೆಸ್ಟ್ ಮಾಡ್ತೇನೆ. ಮತ್ತು ಪ್ರತಿ ಭಾಗದಲ್ಲಿ ನಾಳೆಯಿಂದ ನಾವು ಬಸ್ಗಳನ್ನು ಸಹ ಬಿಡ್ತಾ ಇದ್ದೇವೆ. ಈಗಾಗಲೇ ನಾನು DC madam ಅವರಿಗೆ ಹೇಳಿದ್ದೇನೆ. ಮಾನ್ಯ Siddaramaiah ನವರು ಮತ್ತು ಮಾನ್ಯ DK Shivakumar sir ಅವರು ಖಂಡಿತವಾಗಿ ಒಂದು ದಿವಸ ಈ ಒಂದು 7 ದಿನದಲ್ಲಿ ಬಂದೇ ಬರ್ತಾರೆ. ನಾನು ಈಗಾಗಲೇ ಮತ್ತೊಂದು ಸಲ ಫೋನ್ ಮುಖಾಂತರ ಕೇಳಿಕೊಂಡಿದ್ದೇನೆ, ಬರ್ಬೋದಲ್ಲ ಅಂತ ತಿಳ್ಕೊಂಡು ಅವರು ಎಸ್ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಕೆಲವು ಉದ್ಘಾಟನೆಗಳನ್ನು ಮಾಡಲಿಕ್ಕಿದೆ. ಮಂಜುಗುಣಿ ಬ್ರಿಡ್ಜ್ ಇರ್ಬೋದು, ಆಮೇಲೆ ನಮ್ಮ ಆ ಭಾಗದ ಒಂದು ಬ್ರಿಡ್ಜ್ ಓಪನಿಂಗ್ ನಿಮ್ಮ ಯಾವುದು ಗುಳ್ಳಾಪುರ ಬ್ರಿಡ್ಜನ್ನು ಅಡಿಗಲ್ ರಾಮನಗುಳಿಗಳಲ್ಲಿ ಮಾಡಬೇಕಂತಿದ್ದೇವೆ. ಮತ್ತು ನಮ್ಮ ಜಿಲ್ಲಾ ಒಂದು DC ಅವರ ಒಂದು ಹೊಸ ಸುವರ್ಣಸೌಧ ಆಗ್ತಾ ಇದೆ ಇಲ್ಲಿ, ಕಾರವಾರ ಸುವರ್ಣಸೌಧ ಅಂತ ಹೇಳ್ತೇನೆ. ಅದೇ ಪ್ರಕಾರ ನಮ್ಮ ಮೆಡಿಕಲ್ ಕಾಲೇಜ್ನಲ್ಲಿ ಈಗಾಗಲೇ ಆಗುವಂಥ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಸಹ ನಾವು ಓಪನ್ ಮಾಡಬೇಕಾಗಿದೆ. ಇವತ್ತು ಗಣಪತಿ ಉಳಿವೇಕರವರು ಒಂದು ಮಾತನ್ನು ಹೇಳಿದರು. ಇವತ್ತು ನಾನು ಕಡಾಖಂಡಿತವಾಗಿ ಈ ಸ್ಟೇಜ್ನಲ್ಲಿ ನಿಂತು ಒಂದೇ ಒಂದು ಮಾತು ಹೇಳ್ತೇನೆ. ಕಾರವಾರದಲ್ಲಿ ಖಂಡಿತವಾಗಿ ಈಗಾಗಲೇ ಟ್ರೋಮಾ ಸೆಂಟರ್ ಆಗಿದೆ, ಈಗಾಗಲೇ ಸ್ಪೆಷಲ್ ಏನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಲಿಕ್ಕೆ ಖಂಡಿತವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ, ನಾವು ಮಾಡೇ ತೀರ್ತೇನೆ. ಇದಕ್ಕೆ ಎಲ್ಲ ನಮ್ಮ Siddaramaiah ಸಾಹೇಬರಿರ್ಬೋದು, DKShi ಅವರಿರ್ಬೋದು, ವೈದ್ಯಕೀಯ ಸಚಿವರು ಇರ್ಬೋದು, ಮತ್ತು ನಮ್ಮ ಎಲ್ಲ ಈ ಭಾಗದ ಉಸ್ತುವಾರಿ ಸಚಿವರು, ನಾವೆಲ್ಲರೂ ಖಂಡಿತವಾಗಿ ಇದನ್ನು ಮಾಡ್ತೇವೆ. ಮುಂದಿನ ಬಜೆಟ್ನಲ್ಲಿ ಬರಲಿಲ್ಲ, ನಾನು ಈಗಾಗಲೇ ಹೇಳಿದೆ ನಿಮಗೆ ರಾಜೀನಾಮೆ ಕೊಡ್ತೇನಂತ, ಕೊಡೋದು ಮತ್ತೊಂದು ಸಲ ಎಲ್ಲರ ಮುಂದೆ ಹೇಳಿಬಿಟ್ಟು ಫಿನಿಶ್ ಮಾಡ್ತೇನೆ.
ಈ ಕೆಲಸ ಖಂಡಿತ ಆಗ್ತದೆ. ಕ್ಯಾನ್ಸರ್ ಹಾಸ್ಪಿಟಲ್ ಈಗ ಆಲ್ರೆಡಿ ಸ್ಯಾಂಕ್ಷನ್ ಅಲ್ಲ ಆಗಿದೆ. ಆಮೇಲೆ ಮೆಡಿಕಲ್ ಎಕ್ವಿಪ್ಮೆಂಟಿಗೆ ಸುಮಾರು 23 ಕೋಟಿ ಆ ಅಮೌಂಟನ್ನು ಟೆಂಡರ್ ಆಗಿದೆ. ಅದನ್ನು ಹೊರತಾಗಿ MRI opening ಸಹ ಶಾರ್ಟ್ಲಿ ಆಗ್ತದೆ. MRI scanning ಇಲ್ಲ ಅಂತ ಜನ ಹೇಳ್ತಾ ಇದ್ರು, ಅದು ಸಹ ಆಲ್ರೆಡಿ it is landed. ಅದನ್ನು ಬಿಟ್ಟು ನಾವು ನಮ್ಮ ಈ ಹೈವೇಗೆ ಮತ್ತು ನಮ್ಮ ಮೆಡಿಕಲ್ ಕಾಲೇಜಿಗೆ ಒಂದು ಸಂಪರ್ಕದ ರಸ್ತೆಯನ್ನು ಮಾಡಿ ಆ 3 ಬಿಲ್ಡಿಂಗನ್ನು ಓವರ್ ಬ್ರಿಡ್ಜ್ ಮುಖಾಂತರ ಒಟ್ಟಿಗೆ ಮಾಡಿ ಒಂದನೊಮ್ಮೆ ಫಸ್ಟ್ ಯೂನಿಟ್ ಕೇರಿಗೆ ಬಂದ ನಂತರ ಅದರ ನಂತರ ಎಲ್ಲಿಗೆ ಅವರಿಗೆ ಸೂಪರ್ ಯಾವುದಕ್ಕೆ ಮಲ್ಟಿ ಸ್ಪೆಷಾಲಿಟಿ ತೊಗೊಂಡೋಗ್ಬೇಕೋ ಅಥವಾ ಸೂಪರ್ ಸ್ಪೆಷಾಲಿಟಿ ತೊಗೊಂಡೋಗ್ಬೇಕೋ ಅದನ್ನು ಮಾಡಲಿಕ್ಕೆ ಒಂದು ಓವರ್ ಬ್ರಿಡ್ಜನ್ನು ಸಹ ಮಾಡುವಂಥ ಪ್ಲ್ಯಾನನ್ನು ಈಗಾಗಲೇ ನಮ್ಮ DC ಅವರು ಮತ್ತು ತಹಶೀಲ್ದಾರ್ ಎಲ್ಲರೂ ಕೂಡಿ ಮಾಡಿದ್ದಾರೆ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಮೇಡಮ್, DC madam, ನಾವು ಮಾಡಿದಂಥ ರೋಡನ್ನು ಮತ್ತು ಟೂರಿಸಮಿಗೆ ಮತ್ತು ಅವರಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಬಿಡಬೇಡಿ. ಆ ರೋಡನ್ನು ನಾವು ಕಂಪಲ್ಸರಿ ಮಾಡಲೇಬೇಕಾಗಿದೆ. ಯಾಕಂತ ಹೇಳಿದರೆ ಅದನ್ನು ಹೈವೇಗೆ ಟಚ್ ಇಲ್ದಿದ್ರೆ ಪ್ರಾಬ್ಲಮ್ ಆಗೇ ಆಗ್ತದೆ. ಅದನ್ನು ಮಾಡ್ತೇವೆ. ಮತ್ತು ಮಾನ್ಯ ಗಣಪತಿ ಉಳ್ವೇಕರ ಹೇಳಿದ ಮಾತನ್ನು ನಾನು ಉಳಿಸಿ ಕೊಡ್ತೇನೆ ಅಂತ ಇವತ್ತು ಹೇಳಿ ಬಯಸ್ತೇನೆ. ವಿಶೇಷವಾಗಿ ಮತ್ತೊಂದು ನಾನು ನಮ್ಮ ಈ ಭಾಗದಲ್ಲಿ ಬೇಕಾಗಿದ್ದು ಏನಂತ ಹೇಳಿದ್ರೆ ಎಂಪ್ಲಾಯ್ಮೆಂಟ್ಸ್. ಯೂತ್ಸ್ಗಳಿಗೆ ಭಾಳಷ್ಟು ನೊಂದಿದ್ದಾರೆ ಯೂತ್ಗಳು. ಯಾಕಂತ ಹೇಳಿದ್ರೆ ನಮ್ಮಲ್ಲಿರೋ ಯೂತ್ಗಳು ಟೋಟಲಿ ಡಿಪೆಂಡ್ ಆನ್ ಗೋವಾ. ಬೆಳಿಗ್ಗೆ ನೀವು ನೋಡಿದರೆ ಕಡಿಮೆ ಅಂದರೆ ಸುಮಾರು 2,500ರಿಂದ 3,000 ಜನ ಡೈಲಿ ಟ್ರಾವೆಲ್ ಮಾಡ್ತಾರೆ. ಅವ್ರಿಗೆ ಕದಂಬ ಬಸ್ ಸಹ ಮಾಡಿಕೊಟ್ಟಿದ್ದೇನೆ. ಆಮೇಲೆ ಒಂದು ಡೆಮೋ ಟ್ರೈನ್ ಸಹ ಫುಲ್ಲು ಹೋಗ್ತದೆ. ಅದನ್ನು ಬಿಟ್ಟು ಅಲ್ಲಿ ಸಹ ವಾಸ್ತವ್ಯವನ್ನು ಸಹ ಜನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಲ್ಲಿ ನಾವು ಈ ಭಾಗವನ್ನು ಪ್ರವಾಸೋದ್ಯಮಕ್ಕೆ ಹೇಗೆ ಬೆಳೆಸ್ಬೋದು ಅಂತ ತಿಳ್ಕೊಂಡು 15ನೇ ತಾರೀಕಿಗೆ ಮಂಗಳೂರಿನಲ್ಲಿ ಈ ಮೀಟಿಂಗನ್ನು ಇಟ್ಟುಕೊಂಡು.